ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ. ತೊಟ್ಟಿಲ ಹೊತ್ಕೊಂಡು ತವರು ಬಣ್ಣ ಉಟಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡಕೊಂಡು, ಅಪ್ಪ ಕೊಟ್ಟೆಮ್ಮೆ ಹೊಡಕೊಂಡು ಹೋಗಾಗ ತಿಟ್ಟೆತ್ತಿ ತವರೂರ ನೋಡ್ಯಾಳ. ಜನಪದರು ಓದ್ದೇ ಇದ್ರು, ತಮ್ಮ ಬದುಕಿನ ಮೂಲಕ ಶಿಕ್ಷಣವನ್ನ ಕೊಟ್ಟರು ಜನರಿಗೆ. ಅವ್ರು ಹೇಳ್ತಾ ಇದ್ರು, ಪ್ರತಿಯೊಂದು ಮಾತಿನಲ್ಲಿ ಜೀವನದ ಮೌಲ್ಯಗಳನ್ನ ಕಟ್ಟಿಕೊಟ್ರು. ಚಲುವಿ ಚಲುವಿ ಎಂದು ಅತಿಯಾಸೆ ಪಡಬೇಡ, ಚಲುವಿ ಚಲುವಿ ಎಂದು ಅತಿಯಾಸೆ ಪಡಬೇಡ, ಚಲುವಿದ್ದಾರೇನೋ ಗುಣವಿಲ್ಲ, ಚಲುವಿದ್ದಾರೇನೋ ಗುಣವಿಲ್ಲ, ಹೊಳೆ ನೀರ ತಿಳಿಯಿದ್ದರೇನೋ ರುಚಿಯಿಲ್ಲ, ತಿಳಿಯಿದ್ದರೇನೋ ರುಚಿಯಿಲ್ಲ. ಕಪ್ಪು ಹೆಂಡತಿ ಎಂದು ಕಳವಾಳ ಯಾಕಣ್ಣ, ಕಪ್ಪು ಹೆಂಡತಿ ಎಂದು ಕಳವಾಳ ಯಾಕಣ್ಣ, ನೇರಳೆ ಹಣ್ಣ ಬಲುಕಪ್ಪ, ನೇರಳೆ ಹಣ್ಣ ಬಲಕಪ್ಪ ನನ್ನ ಅಣ್ಣ, ತಿಂದು ನೋಡಿದರ, ಮಾತನಾಡಿ, ತಿಂದು ನೋಡಿದರ ಮಾತಾಡಿ, ತಿಂದು ನೋಡಿದರ ರುಚಿ ಬಾಳ, ತಿಂದು ನೋಡಿದರ ಸಿಹಿ ಬಾಳ.
ರುಚಿ ನೋಡಣ್ಣ.
ಕೆಂಪು ಹೆಂಡತಿ ಎಂದು ಸಂತಸ ಯಾಕಣ್ಣ, ಹತ್ತಿಯ ಹಣ್ಣ ಬಲು ಕೆಂಪ, ಹತ್ತಿಯ ಹಣ್ಣ ಬಲು ಕೆಂಪ ನನ್ನ ಅಣ್ಣ, ಒಡೆದು ನೋಡಿದರ
ಉಳುಕು ಅಣ್ಣ.
ಒಡೆದು ನೋಡಿದರ ಒಡೆದು ನೋಡಿದರ.
ಉಳುಕು ಅಣ್ಣ.
ಜನಪದರು ಎಷ್ಟು ಚೆನ್ನಾಗಿ ಬದುಕನ್ನ ಕಟ್ಟಿಕೊಟ್ರು. ಅದಕ್ಕೆ ನನಗನ್ಸುತ್ತೆ ಆದ್ಮೇಲೆ ನಮ್ ದೊಡ್ಡ ಅವಕಾಶ ಅಂತಂದ್ರೆ ಅರಿವು, ಅರಿವು, ಅರಿವೇ ಗುರು ಅಂತ ಹೇಳ್ತಾರೆ. ಅರಿವು, ಯಾವ ಅರಿವನ್ನು ಹೊಂದಬೇಕು ಅಂತಂದ್ರೆ ನನಗನ್ಸುತ್ತೆ ನಿಮ್ಗೆಲ್ಲೂ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎರಡು ಅವಕಾಶಗಳಿದೆ. ಒಂದು, ನಿಮ್ಗೆ ಓದುವ ಅವಕಾಶ. ಎರಡು, ಎಲ್ಲಾ ರಂಗದಲ್ಲಿ ನಮ್ಮನ್ನು ನಾವು ವಿಕಸಿಸಿಕೊಳ್ಳುವ ಅವಕಾಶಗಳಿದೆ. ಯಾರು ಕೂಡ ನಿಮ್ಮನ್ನು ವಿಕಾಸ ಆಗ್ಬೇಡ್ರಿ ಅಂತ ಹೇಳೋದಿಲ್ಲ. ಎಂತ ಅದ್ಭುತವಾದ ಮಾತಂದ್ರೆ ಒಂದ್ ಸಣ್ಣ ಕತೆ ನೆನಪಾಗತ್ತೆ ಹಿರಿಯರೇ. ಒಂದ್ ಹಳ್ಳಿ, ಒಂದ್ ಚಿಕ್ಕ ಹಳ್ಳಿ, ಮಾನ್ಯ ಪ್ರಾಂಶುಪಾಲರೇ, ಒಂದ್ ಸಣ್ಣ ಹಳ್ಳಿ. ಹಳ್ಳಿ ಒಳಗ ಒಂದು ಬೇವಿನ ಮರ, ಬೇವಿನ ಮರದ ಕೆಳಗಡೆಗೆ ಒಂದು ಬೇವಿನ ಕಟ್ಟೆ, ಕಟ್ಟಿ ಮೇಲೆ ನಾಲ್ಕು ಜನ ಕೂತ್ಕೊಂಡು ಮಾತಾಡ್ತಿರ್ತಾರ. ಒಂದು ಹುಡುಗ ಗೋಲಿ ಆಟ ಆಡ್ತಿರ್ತಾನ. ಅವಾಗ ಕೇಳ್ತಾರ, ಈ ಹುಡುಗ ಯಾರ ಮಗ ಅಂದಾಗ ನಾಲ್ಕು ಜನರ ಬಾಯಲ್ಲಿ ಬರುತ್ತೆ, ಈ ಹುಡುಗ ನಮ್ಮ ಮುನಿ ಬಸ್ಯನ ಮಗ. ಆ ಹುಡುಗ ಮನೆಗೆ ಹೋಗಿ ಕೇಳ್ತಾನ, ಅಪ್ಪ ನಿನ್ನ ಹೆಸರು ಬಸವರಾಜಲ್ಲೇನು? ಹೌದು. ಮತ್ತೆ ಎಲ್ಲರೂ ಬಸ್ಯ ಅಂತಾರಲ್ಲ, ಯಾಕ? ಅಪ್ಪ ನಗ್ತಾ ಹೇಳ್ತಾನೆ, ಪುಟ, ನಾನು ಈ ಊರಿಗೆ ದೊಡ್ಡ ಸಾಹುಕಾರನ ಅಲ್ಲ, ಮಿಗಿಲಾಗಿ ನಾನು ಸಾಲಿನ ಓದ್ಕೊಂಡಿಲ್ಲ, ನನ್ನ ಹೆಸರು ಬಸವರಾಜ ಅಂತ ಇದ್ರು ಆ ಕಾರಣಕ್ಕೆ ಅವ್ರು ನನಗೆ ಬಸ್ಯ ಅಂತಾರ. ಮಗ ಹೇಳ್ತಾನೆ, 7ನೇ 8ನೇ ಕ್ಲಾಸ್ ಓದುವ ಹುಡುಗ ಹೇಳ್ತಾನೆ, ಅಪ್ಪ ನೀನು ಓದ್ಲಿಕ್ಕೆ ಏನಾತು, ನನ್ನನ್ನು ಸಾಲಿ ಕಳಿಸ್ತೀಯೇನು ಅಂತ ಕೇಳ್ತಾನೆ ಮಗ. ದಿನಾಲ್ ತಪ್ಪದೆ ನನ್ನ ಶಾಲೆ ಕಳಿಸಪ್ಪಾಜಿ, ನಾನು ಓದ್ತೀನಿ. ಅಪ್ಪನ ಕಣ್ಣಾಗ ನೀರು ಬರುತ್ತೆ. ಮಗನನ್ನು ಬಿಗಿದಪ್ಪಿ ಹೇಳ್ತಾನೆ, ಮಗ ಒಂದೊತ್ತಿನ ಉಪವಾಸ ಇದ್ರೂ ಚಿಂತೆ ಇಲ್ಲ, ನಾನು ನಿನ್ನ ಶಾಲೆ ಕಳಿಸ್ತೀನಿ ಅಂತಕ್ಕಂಥ ಶಪಥ ಮಾಡ್ತಾನೆ. ಹುಡುಗ ಓದ್ತಾನೆ. ಓದಿ ಒಂದಿನ ಹುಡುಗ ಹಳ್ಳಿಗೆ ಬಂದಾಗ ಅದೇ ನಾಲ್ಕು ಜನ, ಈ ಹುಡುಗ ಯಾರ ಮಗ ಅಂದಾಗ ಅವ್ರ ಬಾಯಲ್ಲಿ ಈ ಹುಡುಗ ನಮ್ಮ ಮಣಿ ಬಸಪ್ಪನ ಮಗ ಅಂದ್ರು.
ಹುಡುಗ ಒಂದ್ ಜಿಲ್ಲೆಗೆ ಸಾಯಿಬಾಗಿ ಹಳ್ಳಿಗೆ ಬಂದ. ಈ ಹುಡುಗ ಯಾರ ಮಗ ಅಂದ್ರ, ಈ ಹುಡುಗ ನಮ್ಮ ಓಣಿ ಬಸಪ್ಪನವ್ರ ಮಗ, ನಮ್ಮ ಓಣಿಯ ಬಸಣ್ಣವ್ರ ಮಗ ಅಂತಕ್ಕಂಥ ಮಾತುಗಳು ಹಿರಿಯರ ಬಾಯಲ್ಲಿ ಬಂದವು. ಬಸ್ಯ ಬಸಪ್ಪ, ಬಸಪ್ಪ ಬಸಪ್ಪನವರು, ಬಸಪ್ಪನವರು ಬಸಣ್ಣ ಆಗ್ಯಾನಂದ್ರ ಬಂಧುಗಳು ನೀವೇ ಮಾತನಾಡಿ, ಇದು ಯಾರಿಂದ ಅಂದ್ರೆ ಶಿಕ್ಷಣದಿಂದ, ಮಗು ಪಡೆದ ಶಿಕ್ಷಣ. ಹಾಗಾಗಿ ಬಹುಶಃ ದೊಡ್ಡ ದೊಡ್ಡ ಕನಸುಗಳನ್ನ ಹೊತ್ತು ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಕಾಲೇಜಿಗೆ ಕಳಿಸ್ತಾ ಇದ್ದಾರೆ. ಸಿಸ್ಟರ್, ನಿಮ್ಮನ್ನು ಕಾಲೇಜ್ ಕಳಿಸ್ತಾ ಇದ್ದಾರೆ. ಬಹುಶಃ ನಿಮಗೂ ಒಂದು ಕನಸಿರ್ಬೇಕು. ಕಲಾಂಜಿ ಹೇಳ್ತಾರೆ, ಯಾವುದು ಕನಸು? ನೀವು ಮಲಗಿಕೊಳ್ಳುವಾಗ ಬೀಳುವ ಕನಸು ಕನಸಲ್ಲ, ಯಾವುದು ನಿಮ್ಮನ್ನು ಮಲಗಲು ಬಿಡುವುದಿಲ್ಲವೋ ಅದು ನಿಜವಾದ ಕನಸು. ಯಾವುದು ಮಲಗಲು ಬಿಡುವುದಿಲ್ಲವೋ? ಕಾಂತಾರ್ ಸಿನಿಮಾಕ್ಕೆ ಹೋಗ್ಬೇಕು, ಅದೇ ಕನಸಲ್ಲ. ಮೊಬೈಲ್ ನೋಡ್ಬೇಕು, ಈಗ ಸ್ಟೇಟಸ್ ನೋಡ್ಬೇಕು, ಕನಸಲ್ಲ. ನನ್ನ ಬದುಕ ನೆನಪಿಸ್ಕೊಳ್ಬೇಕು. ನಮ್ಮ ಜೋಪಡಿ, ನನ್ನ ತಂದೆ ತಾಯಿ ಹೊಲ್ದಾಗ ಕೆಲಸ ಮಾಡೋರು, ಬಿಸಿಲ ಕೆಲಸ ಮಾಡ್ತಿದಾರ, ನೆಳ್ಳ ಕುತ್ಕೊಂಡಿವಿ, ನಾನು ಅವ್ರಿಗೆ ಏನು ಕೊಡುಗೆ ಕೊಡಬಲ್ಲೆ ಅಂತಕ್ಕಂಥ ಯೋಚಿಸಿದಾಗ ಬರುವ ಪ್ರಜ್ಞೆ ಇದೆಯಲ್ಲ, ಅದು ನಿಜವಾದ ಪ್ರಜ್ಞೆ. ಅದಕ್ಕೆ ನನಗನ್ಸುತ್ತೆ ಆತ್ಮೀಯರೇ, ಇನ್ನೊಂದು ಸಣ್ಣ ಒಂದು ರೂಪಕ ನೆನಪಾಗತ್ತೆ. ಕಲಬುರಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇಬ್ಬರು ಗೆಳತಿಯರ ಮುಖಾಮುಖಿ ಆಗ್ತಾರೆ. ಒಟ್ಟಿಗೆ ಓದಿರ್ತಾರೆ, ಒಂದೇ ಕಾಲೇಜಲ್ಲಿ ಓದಿರ್ತಾರೆ, ಒಂದೇ ಹಾಸ್ಟೆಲ್ ಇರ್ತಾರೆ. ಇಬ್ಬರು ಮುಖಾಮುಖಿ ಆದಾಗ ದೀಪಾ ಮತ್ತು ರೂಪ ಒಬ್ರನ್ನೊಬ್ರು ಬಹಳ ಪ್ರೀತಿಯಿಂದ, ಬಹಳ ಸಂಭ್ರಮದಿಂದ ಅವ್ರು ವಿಶ್ ಮಾಡ್ತಾರೆ. ಏನ್ ನೀನು ಇಲ್ಲಿ? ರೂಪ ಹೇಳ್ತಾಳೆ, ನಾನೊಂದು ಮೀಟಿಂಗಿಗೆ ಬಂದಿದ್ದೆ, ನನಗೆ ಬೆಂಗಳೂರಿಗೆ ಹೋಗಬೇಕು, ಸ್ಲೀಪರ್ ಬಸ್ ಸಿಗ್ತಾ ಇಲ್ಲ, ನನಗೆ ಬಸ್ ಟಿಕೆಟ್ ಕನ್ಫರ್ಮ್ ಆಗ್ತಾ ಇಲ್ಲ. ರೂಪನ್ ಮಾತು ಕೇಳಿ ದೀಪ ಅಂದ್ಲು, ಹೇ ಚಿಂತೆ ಮಾಡಬೇಡ, ನಾನು KSRTC bus conductor ಅದೇನಿ, ನಾನು ಡ್ರೈವರ್ ಇದ್ದೇನೆ, ನಂದೇ ಒಂದು ಸೀಟ್ ಇದೆ, ಬಿಡ್ತೀನಿ ಬಾ ಅಂತ ಕೂಡಿಸ್ಕೊಂಡ್ರು ತನ್ನ ಬಸ್ಸಲ್ಲಿ. ಬಾಲ್ಯದ ಗೆಳೆತನ, ಒಟ್ಟಿಗೆ ಬೆಳೆದಿದ್ರು. ಸೀಟ್ ಬಿಟ್ಟು ಕೊಟ್ಟು, ಆ ಮಲಗುವ ಸೀಟ್ ಬಿಟ್ಟು ಕೊಟ್ಟು ಡ್ರೈವಿಂಗ್ ಮಾಡ್ತಾ ಇದ್ಲು ರಾತ್ರಿ ಎಲ್ಲ ದೀಪ. ರೂಪ ಎಂದಿನಂತೆ ತನ್ನ ಬದುಕಿನುದ್ದಕ್ಕೂ ಊಟ ಮಾಡಿದ ಮೇಲೆ ಒಂದು ಹೊತ್ತು ಮೊಬೈಲ್ ಟಾರ್ಚ್ ಹಾಕೊಂಡು ಅಭ್ಯಾಸ ಮಾಡಿಕೊಂಡು ಮತ್ತೆ ಮಲಗಿದ್ಲು. ಇಬ್ರು ಒಟ್ಟಿಗೆ ಓದಿದ್ರು. ವೃತ್ತಿಯಿಂದ ಆಕಿ ಒಬ್ಬ.